Hi hello, welcome to Kavitha's kitchen. ನೋಡಿ, ಇವತ್ತು ನಾನು ಚಕ್ಲಿ ಮಾಡಿದ್ದೀನಿ. ಎಷ್ಟು ಸಾಫ್ಟಾಗಿ, ಎಷ್ಟು ಮೃದುವಾಗಿ, ತುಂಬ ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ಕಟ್ ಮಾಡ್ತಾಯಿದ್ರೆ ನಿಮಗೆ ಗೊತ್ತಾಗುತ್ತೆ. ಇದಕ್ಕೆ ತುಂಬ ಸಿಂಪಲ್ ರೆಸಿಪಿ ಅಂತಲೇ ಹೇಳ್ಬೋದು. ಇದನ್ನು ಯಾವ ರೀತಿ ಮಾಡಿದೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಒಂದು ಬಾಣಲೆ ಇಟ್ಕೊಳ್ಳಿ. ಸ್ವಲ್ಪ ಅಗಲವಾಗಿರೋ ಬಾಣಲೆ ಇಟ್ಕೊಂಡ್ರೆ ಒಳ್ಳೆಯದು. ನೋಡಿ, ಇದಕ್ಕೆ ನಾನು 1 ಕಪ್ಪು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಮೆಜರ್ಮೆಂಟ್ಗೆ ಒಂದು ಕರೆಕ್ಟಾದ ಬೌಲ್ ಇಟ್ಕೊಳ್ಳಿ ನೀವು. ನಾನು ಒಂದು 100 ಗ್ರಾಮ್ ಹಿಡಿಯೋಷ್ಟು ಅಂತ ಒಂದು ಆ ಬೌಲ್ ಇಟ್ಕೊಂಡಿದ್ದೀನಿ. ಈಗ ನಾನು ಬಾಣಲಿಗೆ ಹಾಕ್ಕೊಂಡು ಒಂದು 5ರಿಂದ 10 ನಿಮಿಷ ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊತೀನಿ. ಯಾಕೆ ಅಂದರೆ ಹಸಿಯದು ಹಾಕಿದ್ರೆ ಅಷ್ಟು ಕ್ರಿಸ್ಪಿನೆಸ್ ಬರೋಲ್ಲ. ಸೊ ಅದಕ್ಕೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಕೈ ಆಡಿಸ್ತಾನೇ ಇರಿ. ಹಿಟ್ಟು ಯಾವುದೇ ಕಾರಣಕ್ಕೂ ಸೀಬಾರ್ದು. ನೋಡಿ, ತಳ ಹಿಡಿಬಾರ್ದು. ಸ್ವಲ್ಪ ಮಂದವಾಗಿರೋ ಪಾತ್ರೆ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ನೋಡಿ, ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಬೇಕು. ಇದನ್ನು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳ್ಳಿ. ನೋಡಿ, ನಾನು ನೆಕ್ಸ್ಟು ರವೆ ತೊಗೊಂಡಿದ್ದೀನಿ, ಚಿರೋಟಿ ರವೆ. ಅದೇ ಬಾಣಲೆಗೆ ಇದನ್ನು ಹಾಕ್ಕೊಂಡು ಇದನ್ನು ಒಂದು 2ರಿಂದ ಅಥವಾ 5ರಿಂದ 10 ನಿಮಿಷನೇ ಫ್ರೈ ಮಾಡ್ಕೊಳ್ಳಿ. ಈ ರವೆನೂ ಕೂಡ ಯಾವುದೇ ಕಾರಣಕ್ಕೆ ನೀವು ಸೀಸಬೇಡಿ. ನೀಟಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಹುರಿದು ಬೇರೆ ಸಪ್ರೇಟಾಗಿ ಒಂದು ಪ್ಲೇಟ್ಗೆ ಹಾಕ್ಕೊಳ್ಳಿ. ನೋಡಿ, ಈಗ ಅದೇ ಬಾಣಲಿಗೆ ನಾನು ಯಾವ ಬೌಲ್ ತೊಗೊಂಡಿದ್ನೋ ಆ ಬೌಲಲ್ಲೇ 2 ಕಪ್ಪು ನೀರು ಹಾಕ್ತಾಯಿದ್ದೀನಿ. ಈ ರೀತಿ ನೀರು ಹಾಕಿದ್ಮೇಲೆ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಳ್ಳಿ. ರುಚಿಗೆ ಎಷ್ಟು ಬೇಕೋ ಅಷ್ಟು, ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ತುಂಬ ಉಪ್ಪಾದರೆ ತಿನ್ನೋಕ್ಕಾಗಲ್ಲ. 1 ಟೀ ಸ್ಪೂನಷ್ಟು ಜೀರಿಗೆ, ಹಾಗೆ 2 ಟೀ ಸ್ಪೂನಷ್ಟು ಬಿಳಿ ಎಳ್ಳು, ಇದಿಷ್ಟನ್ನು ಹಾಕ್ಕೊಂಡು ನೆಕ್ಸ್ಟು ಒಂದು 1/4 ಟೇಬಲ್ ಸ್ಪೂನಷ್ಟು ಇಂಗು, ಇದನ್ನು ಹಾಕ್ಕೊಂಡು ಮತ್ತು ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ರೆಡ್ ಚಿಲ್ಲಿ ಪೌಡರ್ ಅಂದರೆ ಮೆಣಸಿನ್ಕಾಯಿ ಪುಡಿ ಹಾಕ್ಕೊಳ್ಳಿ. ನಾನು 50 ಗ್ರಾಮಷ್ಟು ಬೆಣ್ಣೆ ಹಾಕ್ಕೋತಾ ಇದ್ದೀನಿ. ನಾನು ಎಣ್ಣೆ ಯೂಸ್ ಮಾಡ್ತಿಲ್ಲ, ಬೆಣ್ಣೆ ಹಾಕ್ಕೋತಾ ಇರೋದು. ನೋಡಿ, ನೀರಲ್ಲಿ ಹಾಕಿ ಇದನ್ನು ಚೆನ್ನಾಗೆ ತಿರುಗಿಸ್ಕೊಳ್ಳಿ. ಆ ಬೆಣ್ಣೆ ಕರಗಬೇಕು, ನೀರು ಕುದಿಬೇಕು, ಅಲ್ಲಿವರೆಗೂ ಅದನ್ನು ಸ್ವಲ್ಪ ಕುದಿಸ್ಕೊಂಡು ಈವಾಗಲೇ ನೀವು ಸ್ವಲ್ಪ ರುಚಿ ನೋಡ್ಕೊಳ್ಳಿ. ಸಪ್ಪೆ ಇದ್ದರೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನೋಡಿ, ಈ ರೀತಿ ತಿರುಗಿಸ್ತಾ ಇರಿ. ಈಗ ನಾವು ಮೊದಲಿಗೆ ಚಿರೋಟಿ ರವೆ ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ಚಿರೋಟಿ ರವೆನ ನೀವು ಹೇಗೆ ಉಪ್ಪಿಟ್ಟು ರವೆನ ಕಲಿಸ್ತೀರೋ ಹಾಗೆ ನೀಟಾಗಿ ನೀರೊಳಗೆ ಹಾಕಿ ಒಂದು ಚೂರು ಗಂಟಿಲ್ಲದೆ ಇರೋ ಹಾಗೆ ತಿರುಗಿಸ್ತಾನೇ ಇರಬೇಕು. ಸ್ವಲ್ಪನೂ ಗಂಟು ಬರಬಾರ್ದು. ಹೀಗೆ ರವೆ ಒಂದು ಸೈಡ್ ಹಾಕೋತಾ ಇರಿ, ಇನ್ನೊಂದು ಸೈಡು ಕಲಿಸ್ತಾನೇ ಇರಿ.
ನೋಡಿ ಈ ರೀತಿ ನೋಡಿ, ಒಂದು ಚೂರು ಗಂಟಿರಬಾರ್ದು, ತಿರುಗಿಸ್ತಾನೇ ಇರಬೇಕು, ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು. ಈ ರೀತಿ ಚೆನ್ನಾಗಿ ಏನಾದ್ರು ಗಂಟು ಬಂದರೆ ಅದನ್ನು ಒಡೀರಿ, ಆ ಸೌಟಲ್ಲೇ ನೀಟಾಗಿ ಒಡ್ಕೊಳ್ಳಿ ಅದನ್ನು. ಈಗ ನೋಡಿ ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟು ನಾವು ಎತ್ತಿಟ್ಟಿದ್ವಲ್ಲ, ಅದಕ್ಕೆ ನಾನು ಸಪ್ರೇಟ್ ಸಪ್ರೇಟಾಗೇ ಇಟ್ಕೊಳ್ಳಿ ಅಂತ ಹೇಳಿದ್ದು. ನೋಡಿ ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಿರುಗಿಸ್ತಾನೇ ಇರಿ. ಈ ರೀತಿ ತಿರುಗಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕಿ ಈ ಥರ ಎಲ್ಲ ಅಕ್ಕಿ ಹಿಟ್ಟನ್ನು ಹಾಕಿ ತಿರುಗಿಸ್ಕೊಳ್ಳಿ. ನೀರು ಕಮ್ಮಿ ಆದರೂ ಪರವಾಗಿಲ್ಲ, ಕೆಳಗಡೆ ಇಳುಗಿಸ್ಕೊಂಡು ನಾವು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಈಗ ಒಂದು ಪ್ಲೇಟ್ಗೆ ಇದನ್ನ ಶಿಫ್ಟ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಶಿಫ್ಟ್ ಮಾಡ್ಕೊಳ್ಳಿ. ತುಂಬ ಬಿಸಿ ಇರುತ್ತೆ, ಆದ್ರೂ ಟ್ರೈ ಮಾಡಿ ಚೆನ್ನಾಗೆ ನಾದ್ಕೊಳ್ಳಿ ಇದನ್ನು. ನೋಡಿ ಈ ರೀತಿ ಚೆನ್ನಾಗೆ ಒಂದು ಇಲ್ಲ ಅಂದರೂ ಒಂದು 5ರಿಂದ 10 ನಿಮಿಷ ಚೆನ್ನಾಗೆ ನಾದ್ಕೋಬೇಕು. ನೋಡಿ ನಾನು ಯಾವುದೇ ಎಕ್ಸ್ಟ್ರಾ ನೀರು ಹಾಕಲಿಲ್ಲ, ಹಿಟ್ಟು ಸರಿಯಾದ ಅದಕ್ಕೆ ಬಂದಿದೆ, ನಾನು ಅದಕ್ಕೆ ನೀರು ಹಾಕಿಲ್ಲ. ಏನಂದರೆ ಎಕ್ಸ್ಟ್ರಾ ನೀರು ಹಾಕ್ಬಿಟ್ರೆ ಸ್ವಲ್ಪ ಟೇಸ್ಟು ಚೆನ್ನಾಗಿರಲ್ಲ. ಸೊ ಅದಕ್ಕೆ ನೀವು ಆದಷ್ಟು ಅದೇ ನೀರಲ್ಲೇ ನೀಟಾಗಿ ಈ ಥರ ನಾದ್ಕೊಂಡು ಕಲಿಸ್ಕೊಂಡು ಇಟ್ಕೊಳ್ಳಿ. ನೋಡಿ ಈ ರೀತಿ ಚೆನ್ನಾಗೆ ನಾದುತ್ತಾನೇ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇದೆಷ್ಟು ನಾದುತ್ತೀರೋ ಅಷ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಇಟ್ಕೊಂಡು ಈಗ ಎಣ್ಣೆನ ಕಾಯೋಕೆ ಇಟ್ಕೊಳ್ಳೋಣ. ನೋಡಿ ಈ ರೀತಿ ಎಣ್ಣೆ ಕಾಯೋವರೆಗೂ ನಾವು ಒಂದು 4-5 ಚಕ್ಲಿ ಒತ್ಕೊಳ್ಳೋಣ. ನೋಡಿ ಈ ಥರ ಮೋಲ್ಡ್ ಇರುತ್ತಲ್ಲ, ಈ ಶೇಪ್ ಇರೋ ಚಕ್ಲಿ ಇದನ್ನು ತಗೊಳ್ಳಿ. ಇದರಲ್ಲಿ ನಾವು ಶೇಪ್ ಮಾಡ್ಕೊಳ್ಳೋಣ. ಚಕ್ಲಿಗೆ ಎಷ್ಟು ಬೇಕೋ ಅಷ್ಟು. ನೀವು ಅಗಲ ಬೇಕಾದರೆ ದೊಡ್ಡದಾಗಿ ಮಾಡ್ಕೋಬೋದು, ತುಂಬ ಚಿಕ್ಕದೇ ಸಾಕು ಅಂದರೆ ಚಿಕ್ಕದಾಗೆ ನೀವು ಮಾಡ್ಕೊಬೋದು. ನೋಡಿ ಈ ರೀತಿ ನೀಟಾಗಿ ನಿಮ್ಗೆ ಎಷ್ಟು ಚಕ್ಲಿ ಬೇಕೋ ಅಷ್ಟು ನೀವು ಮಾಡಿಕೊಂಡು ಎಣ್ಣೆ ಕಾದ್ಮೇಲೆ ಈ ರೀತಿ ಒಂದೊಂದೇ ಹಾಕಿ ನಿಧಾನಕ್ಕೆ ಹಾಕಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಒಳಗೆಲ್ಲ ಬೇಯಿಸ್ಕೊಳ್ಳಿ. ನೋಡಿ ಆಲ್ರೆಡಿ ಬೆಂದಿದೆ ಇದು. ನೋಡಿ ಫ್ರೆಂಡ್ಸ್, ಚಕ್ಲಿ ರೆಡಿ ಇದೆ. ಈ ರೀತಿ ನೀವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವೇ ಮಾಡ್ಕೊಳ್ಳಿ. ತುಂಬ ಟೇಸ್ಟು ಅಂತೂ ತುಂಬ ಚೆನ್ನಾಗಿದೆ, ತುಂಬ ಕ್ರಿಸ್ಪಿಯಾಗಿ ಕೂಡ ಇದೆ. ನೋಡಿ ಫ್ರೆಂಡ್ಸ್, ಚಕ್ಲಿ ರೆಡಿಯಾಗಿದೆ. ಇದನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ ಬೆಣ್ಣೆ ಮುರುಕು ಥರ ಇದೆ, ತುಂಬ ಮಾತ್ರ ಟೇಸ್ಟು ಚೆನ್ನಾಗಿದೆ, ಹಾಗೆ ಕ್ರಿಸ್ಪಿಯಾಗೂ ಇದೆ. ನೀವು ಬೇಕಾದರೆ ಮಾಡಿ ಎತ್ತಿಟ್ಕೊಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ ಬೇಕು ಅಂದರೆ ಆ ಎಣ್ಣೆಲೇ ಕರ್ಬೇವಿನ ಸೊಪ್ಪನ್ನ ಸ್ವಲ್ಪ ಹಾಕ್ಕೊಂಡು ನೀವು ಮೇಲ್ಗಡೆ ಹಾಕ್ಕೋಬೋದು. Thank you friends.